ದಿತ್ವಾ ಚಂಡಮಾರುತದ ಎಫೆಕ್ಟು ಬೆಂಗಳೂರಿನಲ್ಲಿ ತುಂತುರು ಮಳೆ, ಬೆಳ್ಳಂಬೆಳಗ್ಗೆ ಮೈ ನಡುಗಿಸುವ ಚಳಿ, ತುಂತುರು ಮಳೆ ಇದೆ. 19 ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಂಥ ಬೆಂಗಳೂರು ತಾಪಮಾನ. ಚಳಿ ಮತ್ತು ತುಂತುರು ಮಳೆಯಿಂದ ನಡುಗಿದ ಬೆಂಗಳೂರು ಜನ. ಬೆಂಗಳೂರಿನಲ್ಲಿ ಭಾರಿ ಚಳಿ, ಗಾಳಿಯ ಜೊತೆ ತುಂತುರು ಮಳೆ ಇದೆ. ಬೆಂಗಳೂರಿನಲ್ಲಿ ಇನ್ನೂ ಒಂದು ವಾರ ತುಂತುರು ಮಳೆ ಆಗಬಹುದಾದ ಸಾಧ್ಯತೆ ಇದೆ. ನಿನ್ನೆ 16 ಡಿಗ್ರಿ ಸೆಲ್ಸಿಯಸ್ ಇತ್ತು ಅಂತ ಹೇಳ್ತಾ ಇದ್ರು, ಇವತ್ತು 19 ಅಂತ ಹೇಳ್ತಾ ಇದ್ದಾರೆ. ಬಟ್ ಒಂದು ವಾರ ಇದೇ ಥರದೊಂದು ಸಿಚುವೇಶನ್ಸ್ ಇರುತ್ತೆ, ವಾತಾವರಣ ಹಿಂಗೆ ಇರುತ್ತೆ, ತುಂತುರು ಮಳೆ ಇರುತ್ತೆ, ಗಾಳಿ ಇರುತ್ತೆ, ಸಿಕ್ಕಾಪಟ್ಟೆ ಕೋಲ್ಡ್ ಕೂಲ್ ಎಲ್ಲವೂ ಕೂಡ ಬೆಂಗಳೂರಾಗಿದೆ ಸದ್ಯಕ್ಕೆ. ಬೆಂಗಳೂರು ವೆದರ್ ಯಾವ ಥರ ಇದೆ ಅಂದರೆ ಊಟಿ ವೆದರ್ ಥರ ಆಗಿದೆ ಸದ್ಯದ ಪರಿಸ್ಥಿತಿಯಲ್ಲಿ. ಸೊ ದಿತ್ವಾ ಚಂಡಮಾರುತದ ಎಫೆಕ್ಟ್ ಇದು. ಒಂದು ವಾರ ಇದೇ ಥರದ ಪರಿಸ್ಥಿತಿ ಇರುತ್ತೆ ಅನ್ನೋದನ್ನು ಹವಾಮಾನ ಇಲಾಖೆ ಹೇಳ್ತಾ ಇದೆ. ಎಚ್ಚರಿಕೆಯನ್ನು ವಹಿಸಬೇಕಾಗತ್ತೆ. ಈಗ ಆಲ್ರೆಡಿ ಕೆಲವರಿಗೆ ಶೀತ, ಕೆಮ್ಮು, ಗಂಟಲು ನೋವು ಈ ಥರದ್ದು ಶುರುವಾಗ್ಬಿಟ್ಟಿದೆ, ಜ್ವರ ಎಲ್ಲ. ಸೊ ವೈರಲ್ ಫೀವರ್ ಥರ ಕಾಣಿಸ್ಕೊಳ್ತಾ ಇದೆ. ಮನೆಯಿಂದ ಹೊರಗಡೆ ಬರಲೇಬೇಕಾದ ಅನಿವಾರ್ಯ. ಒಂದು ವಾರ ಎಲ್ಲ ಬೆಂಗಳೂರಲ್ಲಿ ಮನೇಲಿ ಕೂರೋಕ್ಕಾಗಲ್ಲ, ಕೆಲಸ ಕಾರ್ಯಗಳಿಗೆ ಬರಲೇಬೇಕಾಗತ್ತೆ. ಫುಲ್ ಕವರ್ಡ್ ಆಗಿ ಕ್ಯಾಪ್ ಹಾಕಿ, ಆಮೇಲೆ ಸ್ವೆಟರ್ಸ್ ಹಾಕಿ, ತುಂಬ ಕೋಲ್ಡ್ ಇರಲ್ಲಿ ಹೋಗೋದನ್ನು ಸ್ವಲ್ಪ ಅವಾಯ್ಡ್ ಮಾಡಿ ಬೆಚ್ಚಗಿರೋದು ಸೂಕ್ತ. ಯಾಕಂದರೆ ಈ ಸಂದರ್ಭದಲ್ಲಿ ತಲೆನೋವು, ಶೀತ ಈ ಥರದ್ದೆಲ್ಲ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇನ್ನೊಂದು ವಾರ ಇದೇ ಥರದ ವೆದರ್ ಇರುತ್ತೆ ಅಂತ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನು ಕೊಟ್ಟಿದೆ. ಈಗ ಆಲ್ರೆಡಿ ಬೆಂಗಳೂರಿನ ಕೆಲವು ನಗರಗಳಲ್ಲಿ ಬೆಳಗ್ಗೆಯಿಂದ ಕೆಲವು ನಗರದಲ್ಲಿ ತುಂತುರು ಮಳೆ, ಇನ್ನು ಕೆಲವು ಕಡೆಯಲ್ಲಿ ಜೋರಾಗೆ ಮಳೆ ಬರ್ತಾ ಇದೆ. ಇನ್ನು ವೆದರ್ ಅಂತೂ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿದೆ, ಚಳಿ ಅಂದರೆ ಚಳಿ. ನಿನ್ನೆನೂ ಇದೇ ಥರದ ಪರಿಸ್ಥಿತಿ ಇತ್ತು, ಇವತ್ತು 19 ಡಿಗ್ರಿ ಸೆಲ್ಸಿಯಸ್ಗೆ ಇಳಿದಿದೆ ಅಂತ ಹೇಳ್ತಾ ಇದ್ದಾರೆ ತಾಪಮಾನ. ಮತ್ತೆ ಇನ್ನೊಂದು ವಾರ ಇದೇ ಥರದೊಂದು ವಾತಾವರಣ ಇರಲಿದೆ. ಹಾಗಾಗಿ ವಯಸ್ಸಾದವರು, ಮಕ್ಕಳು ಇವರೆಲ್ಲ ಸ್ವಲ್ಪ ಎಚ್ಚರಿಕೆ ವಹಿಸೋದು ಸೂಕ್ತ. ಅದರಲ್ಲೂ ಈ ಸ್ಟ್ರೋಕ್ ಆದವರು, ಅಸ್ತಮ ಇರುವಂಥವರು, ಉಸಿರಾಟದ ಸಮಸ್ಯೆ ಎಲ್ಲ ಇರುತ್ತಲ್ಲ ಈ ಥರದವರು, ಇವರೆಲ್ಲ ಬಹಳ ಎಚ್ಚರಿಕೆಯನ್ನು ವಹಿಸೋದು ಸೂಕ್ತ.
Conditions apply.